ನಮಸ್ತೆ, ನಾನು saviVani ಚಾನಲ್ನ ವಾಣಿ. ನಾನು ಬ್ಯಾಂಕ್ಗೆ ದುಡ್ಡು ಕಟ್ಟಬೇಕಾದ್ರೆ ಚಲನ್ ಯಾವ ಥರ ಫಿಲ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ಬ್ಯಾಂಕ್ ವ್ಯವಹಾರಗಳೆಲ್ಲ ಆನ್ಲೈನಲ್ಲೇ ಆಗುತ್ತೆ ಮತ್ತು ಕ್ಯಾಶ್ ಕಟ್ಟೋಕ್ಕೆ ಮಿಷಿನ್ನೂ ಇದೆ. ಆದರೆ ಕೆಲವೊಂದು ಸಲ ನಾವು ಅಕೌಂಟ್ಗೆ ದುಡ್ಡು ಕಟ್ಟಲೇಬೇಕಾಗುತ್ತೆ. ಆಗ ಚಲನ್ ಬರದೇ ದುಡ್ಡು ಕಟ್ಟಬೇಕಾಗುತ್ತೆ. ಕನ್ನಡ ಬರೆಯೋಕ್ಕೆ ಬಂದರೆ ಸಾಕು, ನಿಮ್ಮ ಅಕೌಂಟ್ ಚಲನ್ನ ನೀವೇ ಭರ್ತಿ ಮಾಡ್ಬೋದು. ಬೇರೆಯವ್ರಿಗೆ ನಿಮ್ಮ ಅಕೌಂಟ್ ಡೀಟೇಲ್ಸ್ ಗೊತ್ತಾದರೆ ಎಷ್ಟು ರಿಸ್ಕ್ ಇದೆ ಅಂತ ನಿಮಗೆಲ್ರಿಗೂ ಗೊತ್ತಿದೆ. ಚಲನ್ ಬರೆಯೋಕ್ಕೆ ಬೇರೆಯವ್ರಿಗೆ ಕೊಟ್ಟಾಗ ನಿಮ್ಮ ಅಕೌಂಟ್ ಡೀಟೇಲ್ಸ್ ಎಲ್ಲ ಅವ್ರಿಗೆ ಗೊತ್ತಾಗುತ್ತೆ ಮತ್ತು ದುಡ್ಡು ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಈ ವಿಡಿಯೋನ ನೋಡ್ತಾ ಇರೋರಿಗೆಲ್ಲ ಅಕೌಂಟ್ಗೆ ಚಲನ್ ಯಾವ ಥರ ಭರ್ತಿ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ. ಆದರೆ ನಿಮ್ಮ ಮನೇಲಿ ಯಾರಾದರೂ ಚಲನ್ ಬರೀದೇ ಇರೋರು ಇಲ್ಲ ಪರಿಚಯದವರಿದ್ದರೆ ಈ ವಿಡಿಯೋ ತೋರಿಸಿ ಅವ್ರಿಗೆ ಚಲನ್ ಈ ಥರ ಬರೀರಿ ಅನ್ನೋದನ್ನು ಹೇಳ್ಕೊಡಿ. ನಾನೀಗ ಕೆನರಾ ಬ್ಯಾಂಕ್ ಚಲನ್ ತೊಗೊಂಡಿದ್ದೀನಿ. ಯಾವುದೇ ಬ್ಯಾಂಕ್ ಚಲನ್ ತೊಗೊಂಡ್ರೂ ಹೆಚ್ಚು ಕಡಿಮೆ ಇದೇ ಥರನೇ ಇರುತ್ತೆ. ದುಡ್ಡು ಕಟ್ತಾ ಇರೋ ದಿನಾಂಕ ಮತ್ತು ನೀವು ಯಾವ ಶಾಖೆಯಲ್ಲಿ ದುಡ್ಡು ಕಟ್ತಾ ಇದ್ದೀರಾ ಆ ಶಾಖೆ ಹೆಸರು, ನಂತರ ನಿಮ್ಮ ಖಾತೆ ಸಂಖ್ಯೆ, ಅದರ ನಂತರ ನಿಮ್ಮ ಹೆಸರು, ಹೆಸರಿನ ಕೆಳಗೆ ಮೊಬೈಲ್ ನಂಬರ್, ನಂತರ email I D. Email I D ಬರೀದೇ ಇದ್ದರೂ ನಡೆಯುತ್ತೆ. ನಂತರ ದುಡ್ಡಿನ ಮೊತ್ತ ಅಕ್ಷರಗಳಲ್ಲಿ, ಆಮೇಲೆ ಅಂಕೆಗಳಲ್ಲಿ ಬರೀಬೇಕು. ಚಲನ್ನ ಕೊನೆಯಲ್ಲಿ ನಿಮ್ಮದೊಂದು ಸಹಿ ಇರಬೇಕು. ಈಗ ನನ್ನ ಪೆನ್ನು ಇರೋ ಜಾಗದಲ್ಲಿ ಪ್ಯಾನ್ ನಂಬರ್ ಬರೀಬೇಕು. ಐವತ್ತು ಸಾವಿರ ಮತ್ತು ಅದಕ್ಕಿಂತ ಮೇಲೆ ಕಟ್ಟಬೇಕಿದ್ರೆ ಮಾತ್ರ ಪ್ಯಾನ್ ನಂಬರ್ ಅವಶ್ಯಕತೆ ಇರುತ್ತೆ. ಅದರ ಕೆಳಗೆ ನೋಟುಗಳ ಸಂಖ್ಯೆ ಅಂದರೆ ಡಿನಾಮಿನೇಷನ್. ಸಾಮಾನ್ಯವಾಗಿ ಎಲ್ರಿಗೂ ಕನ್ಫ್ಯೂಸ್ ಆಗೋದು ಅಂದರೆ ನೋಟುಗಳ ಸಂಖ್ಯೆನ ಯಾವ ಥರ ಬರಿಬೇಕು ಅಂತ. ಈ ವಿಡಿಯೋ ಒಂದು ಸಲ ನೋಡಿದ್ರೆ ಎಲ್ಲ ಕನ್ಫ್ಯೂಷನ್ನು ಹೋಗುತ್ತೆ. saviVani ಚಾನಲ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ. ಚಲನ್ ಜೊತೆ ಇನ್ನೊಂದು ಸಣ್ಣ ಭಾಗ ಇರುತ್ತಲ್ಲ, ಕೌಂಟರ್ ಫಾಯಿಲ್ ಅಂತಾರೆ ಅದಕ್ಕೆ, ಅದು ನಿಮ್ಮ ರಸೀದಿ. ಬಲಭಾಗದ ಚಲನ್ನಲ್ಲಿ ಏನೇನು ಡೀಟೇಲ್ಸ್ ಬರೆದಿದ್ರೋ ಅದನ್ನೇ ಎಡಭಾಗದ ಚಲನ್ನಲ್ಲೂ ಬರೀಬೇಕು. ಈಗ ನಾನೊಂದು ಚಲನ್ ಬರೆದು ತೋರಿಸ್ತಾ ಇದ್ದೀನಿ. ಮೊದಲು ಬಲಗಡೆ ಭಾಗದಲ್ಲಿ ಮೇಲ್ಗಡೆ ದಿನಾಂಕ ಬರಿಬೇಕು. ನಂತರ ನೀವು ದುಡ್ಡು ಕಟ್ತಾ ಇರ್ತೀರಲ್ಲ, ಯಾವ ಶಾಖೆನಲ್ಲಿ ಕಟ್ತೀರೋ ಆ ಶಾಖೆ ಹೆಸರು, ಅದರ ಕೆಳಗೆ ನಿಮ್ಮ ಖಾತೆ ಸಂಖ್ಯೆ, ಖಾತೆ ಸಂಖ್ಯೆಗೆ ಮೇಲೆ ಒಂದು ಕಾಲಮ್ ಇರುತ್ತೆ, ನಿಮ್ಮ ಉಳಿತಾಯ ಖಾತೆನ, ನಿಮ್ಮ ಚಾಲ್ತಿ ಖಾತೆನ ಇಲ್ಲ ಸಾಲಕ್ಕೆ ಕಟ್ತಾ ಇದ್ದೀರಾ ಅಂತ. ನೀವು ಉಳಿತಾಯ ಖಾತೆಗೆ ಕಟ್ತಾ ಇರೋಂಗಿದ್ರೆ ಉ ಕ ಅಂತ ಇರುತ್ತೆ, ಎಸ್ ಬಿ ಅಂತ ಇರುತ್ತೆ, ಅದನ್ನು ಟಿಕ್ ಮಾಡಬೇಕು. ನನ್ನ ಅಕೌಂಟು ಉಳಿತಾಯ ಖಾತೆ ಆಗಿರೋದ್ರಿಂದ ನಾನು ಉ ಕ ಅನ್ನೋದನ್ನು ಟಿಕ್ ಮಾಡ್ತಾ ಇದ್ದೀನಿ. ಖಾತೆ ಸಂಖ್ಯೆ ಹದಿಮೂರು ಸಂಖ್ಯೆ ಇರೋದ್ರಿಂದ ನಾನು ಹದಿಮೂರು ಸಂಖ್ಯೆ ಖಾತೆ ನಂಬರ್ ಬರಿತಾ ಇದ್ದೀನಿ. ನಿಮ್ಮ ಖಾತೆ ಸಂಖ್ಯೆ ಎಷ್ಟಿದೆ ನೋಡಿಕೊಂಡು ಅದನ್ನು ಬರೀರಿ. ಖಾತೆ ಸಂಖ್ಯೆ ಕೆಳಗೆ ಹೆಸರು ಬರಿತಾ ಇದ್ದೀನಿ. ನಂತರ ಮೊಬೈಲ್ ನಂಬರು, ಮೊಬೈಲ್ ನಂಬರ್ ತಪ್ಪದೇ ಬರೀರಿ. ಬ್ಯಾಂಕಿಂದ ನಿಮಗೇನಾದರೂ ಕರೆ ಮಾಡಬೇಕಿದ್ರೆ ಅನುಕೂಲ ಆಗುತ್ತೆ. ನಾನೊಂದು ಸಲ ಕನ್ಫ್ಯೂಸ್ ಆಗಿ ನೂರು ರೂಪಾಯಿ ಜಾಸ್ತಿ ಕಟ್ಬಿಟ್ಟಿದ್ದೆ. ಆವಾಗ ಬ್ಯಾಂಕಿಂದ ಫೋನ್ ಮಾಡಿ ನನ್ನ ಅಕೌಂಟ್ಗೆ ನೂರು ರೂಪಾಯಿ ವಾಪಸ್ ಮಾಡಿದ್ರು. ಅಷ್ಟೇ ಅಲ್ಲ, ಒಂದೊಂದು ಸಲ ಅವಸರದಲ್ಲಿ ಅಕೌಂಟ್ ನಂಬರ್ ತಪ್ಪಾಗಿ ಬರೆಯೋ ಚಾನ್ಸಸ್ ಇರುತ್ತೆ. ಆ ಟೈಮಲ್ಲಿ ಬ್ಯಾಂಕಿಂದ ಫೋನ್ ಮಾಡಿ ಅಕೌಂಟ್ ನಂಬರ್ ತಿಳ್ಕೊಳ್ತಾರೆ. ಆಮೇಲೆ ನೀವು ಕಟ್ತಾ ಇರೋ ದುಡ್ಡನ್ನು ಅಕ್ಷರದಲ್ಲಿ ಬರೀಬೇಕು.
ನಾನಿವತ್ತು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಕಟ್ತಾ ಇದ್ದೀನಿ. ಬ್ಯಾಂಕ್ಗೆ ದುಡ್ಡು ಕಟ್ಟಬೇಕಾದ್ರೆ ಬರೀ ಸಾವಿರದ ನಾನ್ನೂರ ಐವತ್ತು ಅಂತ ಬರಿಬಾರ್ದು, ಒಂದು ಸಾವಿರದ ನಾನ್ನೂರ ಐವತ್ತು ಅಂತ ಬರಿಬೇಕು. ನಾನು ಮೊದಲು ಅಂಕೆನಲ್ಲಿ ಬರೆದು ಆಮೇಲೆ ಅಕ್ಷರದಲ್ಲಿ ಬರಿತಾ ಇದ್ದೀನಿ. ನಾನು ಬರಿತಿರೋ ಚೆನ್ನಾಗಿಲ್ವಲ್ಲ, ಹೆಂಗಪ್ಪ ಬರೆಯೋದು ಅನ್ನೋ ಕೀಳರಿಮೆ ಖಂಡಿತ ಬೇಡ. ನಿಮ್ಮ ಅಕ್ಷರ ನೋಡಿ ಯಾರೂ ಮಾರ್ಕ್ಸ್ ಕೊಡಲ್ಲ. ನೀವು ಏನು ಬರಿತಾ ಇದ್ದೀರೋ ಅದು ಸ್ಪಷ್ಟವಾಗಿ ಸರಿಯಾಗಿ ಇರಬೇಕು ಅಷ್ಟೇ. ನಾನೀಗ ಒಂದು ಸಾವಿರದ ನಾನ್ನೂರ ಐವತ್ತು ರೂಗಳನ್ನ ಅಕ್ಷರದಲ್ಲಿ ಬರೆದೆ. ಚಲನನ್ನ ಕೊನೆಯಲ್ಲಿ ಸಹಿ ಮಾಡಬೇಕು. ನಾನೀಗ ಬರೀ ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಕಟ್ತಾ ಇರೋದಕ್ಕೆ ಪ್ಯಾನ್ ನಂಬರ್ ಬರೆಯೋ ಅವಶ್ಯಕತೆ ಇಲ್ಲ. ಈಗ ನೋಟಿನ ಸಂಖ್ಯೆಗಳನ್ನ ಬರಿತಾ ಇದ್ದೀನಿ, ಅಂದರೆ ಡಿನಾಮಿನೇಷನ್ನು. ನನ್ನ ಹತ್ರ ಐನೂರದು ಎರಡು ನೋಟಿದೆ. ಐನೂರರ ಮುಂದೆ ಇರೋ ಜಾಗದಲ್ಲಿ ನಾನು ಎರಡು ಅಂತ ಬರಿತಾ ಇದ್ದೀನಿ. ಐನೂರರ ಎರಡು ನೋಟು ಅಂದರೆ ಒಂದು ಸಾವಿರ. ನಾನು ಎರಡು ಬರೆದ ಮೇಲೆ ಅದರ ಮುಂದೆ ಒಂದು ಸಾವಿರ ಅಂತ ಬರೆದಿದ್ದೀನಿ. ಯಾವುದನ್ನು ಎಲ್ಲಿ ಬರಿಬೇಕು ಅಂತ ಬ್ಯಾಂಕವರು ಕ್ಲೀನಾಗಿ ಬಾಕ್ಸ್ಗಳು ಹಾಕಿದ್ದಾರೆ, ಆ ಬಾಕ್ಸ್ಗಳಲ್ಲೇ ಬರೀರಿ. ನನ್ನ ಹತ್ರ ನೂರರದ್ದು ನಾಲ್ಕು ನೋಟಿದೆ, ಅದನ್ನು ನೂರರ ಜಾಗದಲ್ಲಿ ನಾಲ್ಕು ಅಂತ ಬರೆದು ಅದ್ರ ಮುಂದೆ ನಾನ್ನೂರು ಅಂತ ಬರಿತಾ ಇದ್ದೀನಿ. ಐವತ್ತರದ್ದು ಒಂದು ನೋಟಿದೆ, ಅದನ್ನು ಐವತ್ತರ ಪಕ್ಕ ಒಂದು ಅಂತ ಬರೆದು ಮುಂದೆ ಐವತ್ತು ಅಂತ ಬರಿತಾ ಇದ್ದೀನಿ. ನೋಟುಗಳ ಸಂಖ್ಯೆ ಬರೆದ ಮೇಲೆ ನೀವು ಒಟ್ಟು ದುಡ್ಡು ಎಷ್ಟು ಕಟ್ತಾ ಇದ್ದೀರಾ ಅನ್ನೋ ಟೋಟಲ್ಲು ಅಂದರೆ ಮೊತ್ತನ ಬರಿಬೇಕು. ನಾನು ಕಟ್ತಾ ಇರೋ ಸಾವಿರದ ನಾನ್ನೂರ ಐವತ್ತು ರೂಪಾಯಿನ ಇಲ್ಲಿ ಬರೆದಿದ್ದೀನಿ. ಚಲನ್ನ ಎಡಗಡೆ ಒಂದು ಸಣ್ಣ ಚೀಟಿ ಇದೆಯಲ್ಲ, ಅದು ನಿಮ್ಮ ರಸೀದಿ ಅಥವಾ ಕೌಂಟರ್ ಫಾಯಿಲ್. ಅದರಲ್ಲೂ ಕೂಡ ನೀವು ಬಲಗಡೆ ಭಾಗದಲ್ಲಿ ಏನೇನು ಬರೆದ್ರೋ ಅದರ ಡೀಟೇಲ್ಸ್ ಪೂರ್ತಿ ಇದರಲ್ಲೂ ಬರೀರಿ. ಸೀಲ್ ಹಾಕಿ ಸಿಗ್ನೇಚರ್ ಮಾಡಿರೋ ಅಂಥ ರಸೀದಿನ ನಿಮ್ಮ ದುಡ್ಡು ನಿಮ್ಮ ಖಾತೆಗೆ ಜಮಾ ಆಗೋವರೆಗೂ ಅದನ್ನು ಜೋಪಾನವಾಗಿ ಎತ್ತಿಡಿ. ಈಗ ಚಲನನ್ನು ತಿರುಗಿಸಿ ನೋಡಿ, ಅದರಲ್ಲಿ ಹಿಂದ್ಗಡೆ ಅಕಸ್ಮಾತ್ ನಿಮ್ಮ ಖಾತೆಗೆ ಬೇರೆ ಯಾರಾದರೂ ದುಡ್ಡು ಕಟ್ಟೋ ಹಾಗಿದ್ದರೆ ಅವರ ಹೆಸರು ಮತ್ತು ಮೊಬೈಲ್ ನಂಬರ್ ಬರಿಬೇಕು. ನಾನು ಇನ್ನೊಂದು ಚಲನ್ ಬರೆದು ತೋರಿಸ್ತಾ ಇದ್ದೀನಿ, ಅದರಲ್ಲಿ ಈ ಥರ ಡೀಟೇಲ್ಸ್ ಎಲ್ಲ ಬರೆದಿದ್ದೀನಿ. ಈಗ ನಾನು ಇನ್ನೊಂದು ಚಲನ್ ಬರಿತಾ ಇದ್ದೀನಿ, ಅದರಲ್ಲಿ ನಾನು ನನ್ನ ಖಾತೆಗೆ ಕಟ್ತಾ ಇರೋ ದುಡ್ಡು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ. ಆದರೆ ನನ್ನ ಹತ್ರ ಇರೋ ನೋಟು ಸಾವಿರದ ನಾನ್ನೂರ ಐವತ್ತು ರೂಪಾಯಿ. ನೀವು ನೋಟಿನ ಸಂಖ್ಯೆಗಳು ಬರೆಯೋ ಜಾಗದಲ್ಲಿ ಮಾತ್ರ ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಬರೀಬೇಕು. ಮಿಕ್ಕಿದ ಕಡೆ ಎಲ್ಲ ನಿಮ್ಮ ಅಕೌಂಟ್ಗೆ ಎಷ್ಟು ಜಮಾ ಮಾಡ್ತೀರೋ ಅಷ್ಟೇ ದುಡ್ಡನ್ನು ಬರೀಬೇಕು. ನಾನು ಜಮಾ ಮಾಡುವಂಥ ದುಡ್ಡನ್ನ ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ ಬರೆದಿದ್ದೀನಿ. ನೋಟಿನ ಸಂಖ್ಯೆ ಜಾಗದಲ್ಲಿ ಸಾವಿರದ ನಾನ್ನೂರ ಐವತ್ತು ಬರೆದು ಮೈನಸ್ ಇಪ್ಪತ್ತು ಅಂತ ಬರ್ತಿದ್ದೀನಿ, ಅಂದರೆ ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ ಆಯಿತು. ಸಾವಿರದ ನಾನ್ನೂರ ಮೂವತ್ತು ರೂಪಾಯಿಗೆ ರಸೀದಿ ಭಾಗನೂ ಭರ್ತಿ ಮಾಡಿದ್ದೀನಿ. ನನ್ನ ಖಾತೆಗೆ ಶಿವಣ್ಣ ಅವರು ದುಡ್ಡು ಕಟ್ತಾ ಇದ್ದಾರೆ. ಅದಕ್ಕೆ ಚಲನ್ನ ಬಲಭಾಗದ ಕೆಳಗಡೆ ಶಿವಣ್ಣ ಅವರು ಸಿಗ್ನೇಚರ್ ಮಾಡಬೇಕು. ಮತ್ತು ಚಲನ್ನ ಹಿಂದಗಡೆ ಶಿವಣ್ಣ ಅವರು ಅವರ ಹೆಸರು ಬರೆದು ಅವರ ಮೊಬೈಲ್ ನಂಬರ್ನ ಬರಿಬೇಕು. ಚಲನ್ ಬರೆಯೋದು ಅಂತ ಕಷ್ಟ ಏನಿಲ್ಲ ಅಂತ ನಿಮಗೆ ಗೊತ್ತಾಯ್ತಲ್ವಾ? ಚಲನ್ ಬರಿಬೇಕಾದ್ರೆ ಮುಖ್ಯವಾಗಿ ಗಡಿಬಿಡಿ ಆಗೋದು ನೋಟಿನ ಸಂಖ್ಯೆಗಳನ್ನ ಬರಿಬೇಕಾದ್ರೆ.
ಅದಕ್ಕೆ ನೀವು ಒಂದು ಪೇಪರ್ ತಗೊಂಡು ಅದರಲ್ಲಿ ಮೊದಲೇ ನೋಟಿನ ಸಂಖ್ಯೆಗಳನ್ನ ಬರೆದಿಟ್ಕೊಳ್ಳಿ. ಈಗ ನಾನು ಹದಿನೈದು ಸಾವಿರದ ಐವತ್ತು ರೂಪಾಯಿ ಕಟ್ತಾ ಇದ್ದೀನಿ ಅಂದರೆ ನನ್ನ ಹತ್ರ ಈ ಥರ ನೋಟ್ಗಳಿದೆ. ಯಾವ್ಯಾವ ನೋಟ್ಗಳು ಎಷ್ಟೆಷ್ಟಿದೆ ಮತ್ತು ಅವುಗಳ ಒಟ್ಟು ಮೊತ್ತ ಎಷ್ಟು ಅನ್ನೋದನ್ನು ಬರೆದಿಟ್ಕೊಳ್ತಾ ಇದ್ದೀನಿ. ಎಲ್ಲ ಸರಿ ಅನಿಸಿದ ಮೇಲೆ ನಾನು ಚಲನ್ನಲ್ಲಿ ಈ ಸಂಖ್ಯೆಗಳನ್ನ ಬರಿತೀನಿ. ಸ್ವಲ್ಪ ಚಲನನ್ನು ಮನೆಯಲ್ಲೇ ತಂದಿಟ್ಕೊಂಡಿರಿ. ದುಡ್ಡು ಕಟ್ಟಬೇಕಾದ್ರೆ ಮನೆಯಿಂದಲೇ ಚಲನನ್ನು ಕ್ಲೀನಾಗಿ ಬರೆದು ತಗೊಂಡು ಹೋಗಿ. ಮುಂದಿನ ಸಲ ನಿಮ್ಮ ಖಾತೆಗೆ ದುಡ್ಡು ಕಟ್ಟೋಕ್ಕೆ ನೀವೇ ಚಲನ್ ಬರೀತೀರಾ ಅಲ್ವಾ? ನಿಮ್ಮ ಹೆಸರು, ಖಾತೆ ಸಂಖ್ಯೆ ಮತ್ತು ನೀವು ಕಟ್ತಾ ಇರೋ ದುಡ್ಡು ಎಲ್ಲ ಸರಿ ಇದೆಯಾ ಅಂತ ಎರಡೆರಡು ಸಲ ನೋಡ್ಕೊಳ್ಳಿ. ನಮಸ್ತೆ.